ದೇಶದ ಪ್ರಜೆಗಳ ಮಾನವ ಹಕ್ಕುಗಳನ್ನು ರಕ್ಷಿಸುವಂತಹ ಗುರುತರ ಜವಾಬ್ದಾರಿ ಹೊತ್ತಿರುವಂತಹ ಸಂಸ್ಥೆನೇ ಇವತ್ತು ಜಾಗತಿಕ ಮಟ್ಟದಲ್ಲಿ ತನ್ನ ಮಾನ್ಯತೆಯನ್ನು ಕಳೆದುಕೊಳ್ಳುವಂತಹ ಹಂತದಲ್ಲಿದೆ. ಹಾಗಿರುವಾಗ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೆಮ್ಮೆ ಪಡುವಂತಹ ಭಾರತಕ್ಕೆ ಇದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿದೆಯಾ? ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ತನ್ನ ಎ ಶ್ರೇಣಿಯಿಂದ B ಶ್ರೇಣಿಗೆ ಯಾಕೆ ಕುಸಿಯುವಂತಹ ಅಪಾಯದಲ್ಲಿದೆ? ಈ ಸಂಸ್ಥೆಯ ಸ್ವಾಯತ್ತತೆ ಮತ್ತೆ ಪಾರದರ್ಶಕತೆಯ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನುಮಾನಗಳು ಮೂಡಿದ್ ಯಾಕೆ? ಸಾಮಾನ್ಯ ಪ್ರಜೆಯ ಹಕ್ಕುಗಳ ಮೇಲೆ ಇದರ ಪರಿಣಾಮ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಇದು ಭಾರತದ ಪಾಲಿಗೆ ಆತಂಕಕಾರಿ ಬೆಳವಣಿಗೆ. ಜಿನಿವಾದಲ್ಲಿರುವಂತಹ Global Association of National Human Rights Institutions ಅಂದ್ರೆ GANHRI ಅನ್ನುವಂಥ 118 ದೇಶಗಳ ಮಾನವ ಹಕ್ಕುಗಳ ಸಂಸ್ಥೆಗಳ ಒಂದು ಜಾಗತಿಕ ಒಕ್ಕೂಟ ಭಾರತದ NHRC ಮಾನ್ಯತೆಯನ್ನ ಎ ಶ್ರೇಣಿಯಿಂದ B ಶ್ರೇಣಿಗಿಳಿಸೋದಕ್ಕೆ ಶಿಫಾರಸ್ ಮಾಡಿದೆ. ಒಂದ್ ವೇಳೆ ನವೆಂಬರ್ನಲ್ಲಿ ಈ ಒಂದು ಶಿಫಾರಸು ಅಂತಿಮಗೊಂಡ್ರೆ Algeria, Azerbaijan, Congo, Bangladesh, Libya, Venezuela ಮತ್ತೆ ಟರ್ಕಿ ಅಂತ ದೇಶಗಳ ಸಾಲಿಗೆ ಭಾರತ ಕೂಡ ಸೇರಲಿದೆ. ಇದು ಭಾರತದ ಅಂತಾರಾಷ್ಟ್ರೀಯ ಪ್ರತಿಷ್ಠೆಗೆನೆ ದೊಡ್ಡ ಹೊಡೆತ ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ. ಮಾನವ ಹಕ್ಕು ಆಯೋಗಗಳು ಪ್ಯಾರಿಸ್ ತತ್ವಗಳನ್ನು ಪಾಲಿಸುತ್ತವ ಅನ್ನೋದನ್ನ GANHRI ಕಾಲ ಕಾಲಕ್ಕೆ ಪರಿಶೀಲಿಸುತ್ತೆ. ಇದರಲ್ಲಿ ಸಂಸ್ಥೆಯ ಸ್ವಾಯತ್ತತೆ, ಬಹುತ್ವ ಮತ್ತೆ ಪರಿಣಾಮ ಪ್ರಮುಖ ಮಾನದಂಡಗಳಾಗಿವೆ. ಆದರೆ ಭಾರತದ NHRC ಈ ಮಾನದಂಡಗಳನ್ನು ಪೂರೈಸುವಲ್ಲಿ ವಿಫಲ ಆಗಿದೆ ಅಂತ GANHRIನ ಮಾನ್ಯತೆ ಉಪಸಮಿತಿ ತೀರ್ಮಾನ ಮಾಡಿದೆ. NHRCಯ ಮಾನ್ಯತೆ ಕುಸಿತಕ್ಕೆ ಹಲವಾರು ಗಂಭೀರ ಕಾರಣಗಳನ್ನ ಉಪಸಮಿತಿ ಇಲ್ಲಿ ನೀಡಿದೆ. ಇದರಲ್ಲಿ ಮುಖ್ಯವಾಗಿ NHRC ನಡೆಸಿರುವಂತಹ ತನಿಖೆಗಳಲ್ಲಿ ಪೊಲೀಸ್ ಅಧಿಕಾರಿಗಳೇ ಭಾಗಿಯಾಗ್ತಾ ಇರೋದು ಸಂಸ್ಥೆಯ ನಿಷ್ಪಕ್ಷಪಾತ ತನಿಖೆಯ ಮೇಲೇನೆ ಅನುಮಾನವನ್ನು ಮೂಡಿಸಿದೆ. ಆಯೋಗದ ಸದಸ್ಯರ ಆಯ್ಕೆ ಮತ್ತೆ ನೇಮಕಾತಿ ಪ್ರಕ್ರಿಯೆನೇ ಅಪಾರದರ್ಶಕವಾಗಿದೆ ಮತ್ತೆ ರಾಜಕೀಯ ಹಸ್ತಕ್ಷೇಪದಿಂದ ಕೂಡಿದೆ ಅನ್ನೋದು ಇಲ್ಲಿ ಮತ್ತೊಂದು ಆರೋಪ. ಆಯೋಗದೊಳಗೆ ಸಾಕಷ್ಟು ವೈವಿಧ್ಯತೆ ಇಲ್ಲ, ಅದರಲ್ಲೂ ಲಿಂಗ ಮತ್ತೆ ಅಲ್ಪಸಂಖ್ಯಾತ ಸಮುದಾಯಗಳ ಪ್ರಾತಿನಿಧ್ಯದ ಕೊರತೆ ಎದ್ದು ಕಾಣ್ತಾ ಇದೆ ಅಂತ ಅದು ಆಕ್ಷೇಪಿಸಿದೆ. ಇತರ ಮಾನವ ಹಕ್ಕುಗಳ ಸಂಸ್ಥೆಗಳು ಮತ್ತೆ ನಾಗರಿಕ ಸಮಾಜದೊಂದಿಗೆ NHRC ಸರಿಯಾಗಿ ಸಹಕರಿಸ್ತಾ ಇಲ್ಲ ಅಂತ ಕೂಡ ಅದು ಆರೋಪ ಮಾಡಲಾಗಿದೆ. ಇನ್ನು ದೇಶದಲ್ಲಿ ನಡೀತಾ ಇರುವಂತಹ ಗಂಭೀರ ಮಾನವ ಹಕ್ಕುಗಳ ಉಲ್ಲಂಘನೆ ಪ್ರಕರಣಗಳನ್ನ ನಿಭಾಯಿಸುವಲ್ಲಿ ಆಯೋಗ ಏನನ್ನೂ ಮಾಡ್ತಾ ಇಲ್ಲ ಅಂತ ಸಮಿತಿ ಅಭಿಪ್ರಾಯಪಟ್ಟಿದೆ. ಇವೆಲ್ಲವುಗಳ ಬಗ್ಗೆ 2011ರಿಂದಾನು ಸಮಿತಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾನೆ ಬಂದಿದೆ. 2023 ಮತ್ತು 24ರಲ್ಲಿ 2 ಬಾರಿ ಮಾನ್ಯತೆಯ ನಿರ್ಧಾರವನ್ನ ಮುಂದೂಡಿ ಸುಧಾರಣೆಗೆ ಅವಕಾಶವನ್ನ ನೀಡಿತ್ತು. ಆದರೂ ಕೂಡ ಯಾವುದೇ ಬದಲಾವಣೆ ಕಾಣದ ಕಾರಣ ಈಗ ಅಂತಿಮವಾಗಿ ಮಾರ್ಚ್ 2025ರಲ್ಲಿ ಈ ಒಂದು ಶಿಫಾರಸನ್ನ ಮಾಡ್ತು.
ಈ ಶಿಫಾರಸನ್ನ NHRC ತೀವ್ರವಾಗಿ ವಿರೋಧ ಮಾಡಿದೆ. ತನ್ನ ವೆಬ್ಸೈಟ್ನಲ್ಲಿ ಅಕ್ಟೋಬರ್ 16ರಂದು ಮಾಹಿತಿ ನೀಡಿರುವಂತಹ ಆಯೋಗ ಪದಚ್ಯುತಿಗೆ ನೀಡಲಾಗಿರುವಂತಹ ಕಾರಣಗಳು ನ್ಯಾಯಸಮ್ಮತವಲ್ಲ ಮತ್ತೆ ಮನಸ್ಸಿಗೆ ತೋಚದಂತಿವೆ ಅಂತ ಹೇಳ್ಕೊಂಡಿದೆ. GANHRIನ ನಿಯಮಾವಳಿಗಳ ಪ್ರಕಾರ ಶಿಫಾರಸ್ಸಿನ ವಿರುದ್ಧ ಮೇಲ್ಮನವಿಯನ್ನು ಸಲ್ಲಿಸಲಾಗಿದ್ದು, ಈ ಒಂದು ಪ್ರಕ್ರಿಯೆ ಮುಗಿಯೋವರೆಗೆ ಅಂದ್ರೆ ಮಾರ್ಚ್ 2026ರವರೆಗೆ ತನ್ನ ಎ ಶ್ರೇಣಿನೇ ಮುಂದುವರಿಯಲಿದೆ ಅಂತ ಆಯೋಗ ಸ್ಪಷ್ಟಪಡಿಸಿದೆ. ಇನ್ನು ನವೆಂಬರ್ನಲ್ಲಿ ಜಿನಿವಾದಲ್ಲಿ ನಡೆಯಲಿರುವಂತಹ GANHRI bureau ಸಭೆಯಲ್ಲಿ ಈ ಒಂದು ಮೇಲ್ಮನವಿ ವಿಚಾರಣೆ ನಡೆಯಲಿದೆ. ಭಾರತವು ಕೂಡ ಈ ಬ್ಯೂರೋದ ಸದಸ್ಯತ್ವವನ್ನು ಹೊಂದಿದ್ದು ತನ್ನ ಸ್ಥಾನವನ್ನು ಉಳಿಸ್ಕೊಳ್ಳೋದಿಕ್ಕೆ ಎಲ್ಲಾ ಪ್ರಯತ್ನಗಳನ್ನು ನಡೆಸುವಂತ ಸಾಧ್ಯತೆ ಇದೆ. ಜಾಗತಿಕ ಆರೋಪಗಳಷ್ಟೇ ಅಲ್ಲ, ಆಯೋಗ ಇಲ್ಲಿ ಆತಂಕಕಾರಿಯಾಗಿಯೂ ಕೂಡ ಹಲವು ಸಮಸ್ಯೆಗಳಿಂದ ಬಳಲ್ತಾ ಇದೆ. ವರ್ಷಗಳಿಂದ ಪ್ರಮುಖ ಹುದ್ದೆಗಳು ಅಲ್ಲಿ ಖಾಲಿ ಬಿದ್ದಿವೆ. ಓರ್ವ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ಹುದ್ದೆ 1480ಕ್ಕೂ ಹೆಚ್ಚು ದಿನಗಳಿಂದ ಮತ್ತೆ ಓರ್ವ ನಾಗರಿಕ ಸಮಾಜದ ಪ್ರತಿನಿಧಿಯ ಹುದ್ದೆ 600ಕ್ಕೂ ಹೆಚ್ಚು ದಿನಗಳಿಂದ ಖಾಲಿನೇ ಉಳ್ಕೊಂಡಿವೆ. ಇದು ಆಯೋಗದ ಕಾರ್ಯಕ್ಷಮತೆಯ ಮೇಲೆ ನೇರ ಪರಿಣಾಮವನ್ನು ಬೀರಿದೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ದೇಶದಲ್ಲಿ ಭಿನ್ನಾಭಿಪ್ರಾಯ ಹತ್ತಿಕ್ಕುವ ಮತ್ತೆ ಪ್ರತಿಭಟನಾಕಾರರನ್ನ ಬಂಧಿಸುವ ಮತ್ತೆ ದೀರ್ಘಕಾಲದವರೆಗೆ ಜೈಲಿನಲ್ಲಿಡುವಂತಹ ಘಟನೆಗಳು ಹೆಚ್ಚಾಗ್ತಾ ಇದ್ರೂ ಕೂಡ NHRC ಬಹುತೇಕ ಪ್ರಕರಣಗಳಲ್ಲಿ ಮೌನ ವಹಿಸಿದೆ. ಪೊಲೀಸ್ ದೌರ್ಜನ್ಯ, ಅಧಿಕಾರದ ದುರುಪಯೋಗ ಮತ್ತೆ ಅನಿಯಂತ್ರಿತ ಬಂಧನಗಳಂತಹ ವಿಷಯಗಳಲ್ಲಿ ಮಧ್ಯಪ್ರವೇಶ ಮಾಡೋದಿಕ್ಕೆ ಆಯೋಗ ವಿಫಲವಾಗಿದೆ ಅನ್ನುವಂಥ ವ್ಯಾಪಕ ಟೀಕೆಗಳಿವೆ. ಹಾಗೆ ವಾಸ್ತವದಲ್ಲಿ NHRCಯನ್ನು ಹಲವು ವರ್ಷಗಳಿಂದ ಹಲ್ಲಿಲ್ಲದ ಹುಲಿ ಮತ್ತೆ ನಿವೃತ್ತರ ನೆಲೆ ಅಂತ ಕರೆಯಲಾಗ್ತಾ ಇದೆ. ಆಯೋಗದ ಶಿಫಾರಸುಗಳು ಸರ್ಕಾರಕ್ಕೆ ಸೂಚನೆಯಾಗಿರದೇನೆ ಕೇವಲ ಸಲಹೆಗಳಾಗಿರ್ತವೆ. ಹಾಗಾಗಿ ಸರ್ಕಾರಗಳು ಆಯೋಗದ ಶಿಫಾರಸುಗಳನ್ನು ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. ಕಾಶ್ಮೀರ, ಈಶಾನ್ಯ ರಾಜ್ಯಗಳು ಅಥವಾ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಸಶಸ್ತ್ರ ಪಡೆಗಳಿಂದ ನಡೆಯುವಂತಹ ಮಾನವ ಹಕ್ಕುಗಳ ಉಲ್ಲಂಘನೆಗಳ ಬಗ್ಗೆ ತನಿಖೆ ನಡೆಸುವಂತಹ ಅಧಿಕಾರ NHRCಗೆ ಇಲ್ಲ. ಸರ್ಕಾರದ ಅನುಮತಿ ಪಡೆದೇನೆ ತನಿಖೆಯನ್ನ ನಡೆಸಬೇಕಾದಂತಹ ಒಂದು ಅಸಹಾಯಕ ಸ್ಥಿತಿ ಅದರದಾಗಿದೆ. ಲಕ್ಷಾಂತರ ದೂರುಗಳು ಆಯೋಗದಲ್ಲಿ ವಿಲೇವಾರಿಯಾಗದೇನೆ ಬಾಕಿ ಉಳ್ಕೊಂಡಿವೆ. ಈ ರೀತಿ ಅಧಿಕಾರದ ಕೊರತೆ ಮತ್ತೆ ರಾಜಕೀಯ ಇಚ್ಛಾಶಕ್ತಿಯ ಅಭಾವ ಮತ್ತೆ ಸಂಪನ್ಮೂಲಗಳ ಕೊರತೆಯಿಂದಾಗಿ ಆಯೋಗ ತನ್ನ ಮೂಲ ಉದ್ದೇಶವನ್ನೇ ಈಡೇರಿಸೋದಕ್ಕೆ ವಿಫಲ ಆಗ್ತಾ ಇದೆ. NHRCಯ ನಿಷ್ಕ್ರಿಯತೆಗೆ 2015ರ ಶೇಷಾಚಲಂ ಅರಣ್ಯ ಹತ್ಯಾಕಾಂಡ ಒಂದು ಸ್ಪಷ್ಟ ಉದಾಹರಣೆ. ಇಲ್ಲಿ ಆಂಧ್ರ ಪ್ರದೇಶದ ಚಿತ್ತೂರ್ ಬಳಿ 20 ತಮಿಳು ಕಾರ್ಮಿಕರನ್ನ ರಕ್ತಚಂದನ ಕಳ್ಳ ಸಾಗಣೆದಾರರು ಅಂತ ಆರೋಪಿಸಿ ವಿಶೇಷ ಕಾರ್ಯಪಡೆ ನಕಲಿ ಎನ್ಕೌಂಟರ್ನಲ್ಲಿ ಹತ್ಯೆ ಮಾಡಿತು. ಆಗ ಆಯೋಗ ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣವನ್ನ ಕೈಗೆತ್ತಿಕೊಂಡು ಆಂಧ್ರದ ಮುಖ್ಯ ಕಾರ್ಯದರ್ಶಿ ಮತ್ತೆ DGPಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಆದೇಶ ನೀಡಿತು. ಆದ್ರೆ ಆಂಧ್ರ ಸರ್ಕಾರ ತಕ್ಷಣನೇ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದಿತ್ತು. ಇಲ್ಲಿ ಅಚ್ಚರಿಯ ಸಂಗತಿ ಏನು ಅಂತ ಅಂದ್ರೆ, ಕಳೆದ 10 ವರ್ಷಗಳಿಂದ ಆ ಒಂದು ತಡೆಯಾಜ್ಞೆಯನ್ನ ತೆರವುಗೊಳಿಸೋದಿಕ್ಕೆ NHRC ಯಾವುದೇ ಪ್ರಯತ್ನವನ್ನೇ ಮಾಡಿಲ್ಲ. ಇದು ಸಂತ್ರಸ್ತರಿಗೆ ನ್ಯಾಯ ಒದಗಿಸುವಲ್ಲಿ ಆಯೋಗ ಬದ್ಧವಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಈಗ NHRCಯ ಶ್ರೇಣಿ ಕುಸಿತಾ ಇರೋದು ಭಾರತದ ಪ್ರಜಾಪ್ರಭುತ್ವದ ಹಿತದೃಷ್ಟಿಯಿಂದ ಗಂಭೀರ ಪ್ರಶ್ನೆ ಆಗತ್ತೆ. ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾದಂತಹ ಸಂಸ್ಥೆನೆ ತನ್ನ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡ್ಬಿಟ್ರೆ ಈ ದೇಶದ ಕೋಟ್ಯಾಂತರ ಸಾಮಾನ್ಯ ನಾಗರಿಕರ ಹಕ್ಕುಗಳನ್ನ ರಕ್ಷಣೆ ಮಾಡೋರು ಯಾರು ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಜಾಗತಿಕ ವೇದಿಕೆಯಲ್ಲಿ ಭಾರತದ ನೈತಿಕ ನಿಲುವನ್ನ ಇದು ದುರ್ಬಲಗೊಳಿಸಲಿದೆ ಅನ್ನೋದು ಸ್ಪಷ್ಟ. ಸರ್ಕಾರ ಮತ್ತೆ NHRC ಈ ಒಂದು ಅವಮಾನದಿಂದ ಪಾರಾಗೋದಕ್ಕೆ ಕೇವಲ ಮೇಲ್ಮನವಿಯನ್ನು ಸಲ್ಲಿಸಿದ್ರೆ ಸಾಕಾಗೋದಿಲ್ಲ. ಬದಲಿಗೆ ಪ್ಯಾರಿಸ್ ತತ್ವಗಳಿಗೆ ಅನುಗುಣವಾಗಿ ಅಮೂಲಾಗ್ರ ಸುಧಾರಣೆಗಳನ್ನ ತರಬೇಕಾದಂತಹ ಒಂದು ತುರ್ತು ಅಗತ್ಯ ಇದೆ. ಇಲ್ಲದೇ ಇದ್ರೆ ಪ್ರಜಾಪ್ರಭುತ್ವವನ್ನ ಕಾಯುವಂತಹ ಕರ್ತವ್ಯದಿಂದ ವಿಮುಖವಾದ ಅಪವಾದಕ್ಕೆ ದೇಶ ಗುರಿಯಾಗಬೇಕಾಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.